ಸಾವ್ಕಾರ್ರೆ, ಎಲ್ಲಿಗೆ ಹೋಗ್ಬೇಕು?
ಕೆಲೋ ಮಾತಂಗ, ನನ್ನ ಆಸ್ತಿಯನ್ನ ನಿಂದು ಅಂತ ಅನ್ಕೊಂಡು ಏನು?
ಬಡವರ ಬಾಯಿಗೆ
ತೆಗೆದುಕೊಂಡು ಹೋಗಿದ್ದಾನೆ ಬಿಡಿ.
ಬಾಯಿಲ್ಲವೆಂದು ಇಷ್ಟು ಹೊತ್ತಿನವರೆಗೆ ಸುಮ್ಮನಾಗಿದ್ರೆ ನಿಮ್ಮ ಆಟ ಅತಿ ಆಗ್ತಾ ಇದೆ. ಬಡವರೇ ಹೊರತು ನಾನು ಹೇಡಿಯಲ್ಲ ಸಾವುಕಾರ್ರೆ. ಬಡವನ ಸಿಟ್ಟು ದವಡೆಗೆ ಮೂಲ. ಸಾವುಕಾರ್ರೆ, ನೀವು ಈ
ಬಡವನ ಬಾಳಲಿ ಎಲ್ಲಿದೆ ನೆಮ್ಮದಿ ಹೇಳು.
ಮಾರುತಿ, ನಿನ್ನೆ ಕಣ್ಣೀರಿನ ಕೃತಕ ನಾಟಕವು ಕಪಟ ನಾಟಕ ಸೂತ್ರಧಾರನಾದ ಈ ಕಾಳಿಂಗನ ಕಲ್ಲದೆಯನ್ನ ಕರಗಿಸೋಕೆ ಸಾಧ್ಯವಿಲ್ಲ. ಹಣ ಕೊಡ್ತೀಯೋ ಅಥವಾ ಬರ ಸಿಡಿಲಿನ ಬಡಿತಕ್ಕೊಳಗಾಗ್ತೀಯೋ?
ಪ್ರಾಣ ಹೋದ್ರೂ ಸರಿ, ಖಂಡಿತವಾಗಿಯೂ ನಾನು ನನ್ನ ಮನೆಯನ್ನ ಬಿಡಲಾರೆ.
ಹಾಗಾದ್ರೆ ಇದೇ ನಿನ್ನ ಕೊನೆಯ ನಿರ್ಧಾರವಾದರೆ ಅನುಭವಿಸುವ ಈ ಚಾಟಿಯ ಏಕ.
ಅಪ್ಪ, ಏನಪ್ಪ ಇದು ನಮ್ಮ ಗ್ರಹಚಾರ?
ಇದು ಇದು ಗ್ರಹಚಾರ ಅಲ್ಲಮ್ಮ. ಆ ಆ ನಿನ್ನ ದೇವರಿಗೆ ಈ ಬಡವರ ಮೇಲಿರುವ ತಾತ್ಸಾರ.
ಅಪ್ಪ, ಆ ದೇವರು ಕೂಡ ಬಡವರ ಮೇಲೆ ಕಲ್ಲಾಗಿ ಕಣ್ಮುಚ್ಚಿ ಕುಳಿತುಕೊಂಡನೆ. ದೇವರೇ, ಏನಪ್ಪ ಏನಪ್ಪ ಇದು ನಿನ್ನ ಆಟ?
ಇದು ಆಟವಲ್ಲಮ್ಮ, ಇದು ಆಟವಲ್ಲ. ಈ ವಿಧಿ ವಿಲಾಸಕ್ಕೆ ಸಿಕ್ಕ ಈ ಬಡವನ ಹೃದಯ ಚಿತ್ಕಾರದ ಚೀರಾಟ.
ಏ ಕರಿಯ, ಎತ್ತ ಆಚೆ ಹಾಕವ್ರನ್ನ ಮನೆಯಿಂದ ಎತ್ತ ಆಚೆ ಹಾಕು.